ಓಂ ನಮಃ ಶಿವಾಯ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
हर हर महादेव। जूता उतार के, जूता उतार के आइए। हर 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 महादेव।
ಹಿಂದೂ ಧರ್ಮದ ಅವಹೇಳನ ಹಾಗೂ ಹಿಂದೂ ಧಾರ್ಮಿಕ ನಂಬಿಕೆಯಡಿ ಇರುವಂತಹ ಎಲ್ಲ ಸಾರಾಂಶವನ್ನು ಸಾರಾಸಗಟಾಗಿ ಅದು ಇಂತಹ 2025ರ ಮಹಾಕುಂಭಮೇಳದ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಹಿಂದೂ ಪರಂಪರೆ ಏನಿದೆ, ಹಾಗೆ ಹಿಂದೂ ಧರ್ಮದ ಪರ ಯಾವ್ಯಾವ ರೀತಿ ನಾವು ನಂಬಿಕೆಗಳು ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ, ಅದೆಲ್ಲ ಮೂಢನಂಬಿಕೆಗಳು ಅನ್ನೋಂಥ ಒಂದೇ ಒಂದು ನಿಟ್ಟಿನಲ್ಲಿ ಸಾರ್ತಾ ಇರ್ತಕ್ಕಂಥ ಮಹಾಕುಂಭಮೇಳದಲ್ಲಿಯೇ ಪ್ರಚಾರ ಪಡಿಸ್ತಾ ಇದ್ದಂಥ ಈ ಅವಿವೇಕಿಗಳು ಏನಂತ ಹೇಳ್ಬೇಕು ಈ ಅವಿವೇಕಿಗಳಿಗೆ? ಅಂಥ ಜಾಗದಲ್ಲಿ ಅದು ನಾಗಾ ಸಾಧುಗಳು ಅಂದರೆ ಸಾಮಾನ್ಯ ವ್ಯಕ್ತಿಗಳಲ್ಲ, ಅವರು ಶಕ್ತಿಗಳು. ಅಂಥ ಶಕ್ತಿಗಳೆದುರು ಇವರು ಶಕ್ತಿಗಳನ್ನ, ಇವರು ಕುಚೋದ್ಯಗಳನ್ನ ಪ್ರಚಾರ ಪಡಿಸೋದಕ್ಕೆ ಹೋಗ್ತಾಯಿದ್ರಲ್ಲ, ಏನನ್ಬೇಕು ಇವ್ರಿಗೆ? ಅವ್ರ ಜೀವಂತವಾಗಿ ಬಂದಿರೋದೇ ಒಂದು ಉದಾಹರಣೆ, ಸಾಕ್ಷಿ. ನಾಗಾ ಸಾಧುಗಳು ಬಿಡ್ತಿರಲಿಲ್ಲ ನೋಡಿ, ಎಲ್ಲ ಧ್ವಂಸ ಮಾಡಿದ್ದಾರೆ ಅವರು ಒಂದು ಇದನ್ನ ಸಾಕ್ಷಿ ಕೂಡ ತೋರಿಸ್ತಾ ಇದ್ದಾರೆ. ಈ ರೀತಿ ಎಲ್ಲ ಮಾಡಬೇಕಾ? ಆಯಾ ಧರ್ಮದ ಆಚರಣೆಗೆ ಅನುಗುಣವಾಗಿ ಅವರವರು ಆಯಾ ಧರ್ಮದ ಒಂದು ಈ ತಮ್ಮ ಒಂದು ಸಾಂಸ್ಕೃತಿಕ ಪರಂಪರೆನ ಬಿಂಬಿಸ್ಕೊಂಡು ಹೋಗ್ತಾರೆ. ಅದು 144 ವರ್ಷಕ್ಕೆ ಒಂದು ಬಾರಿ ನಡೆಯತಕ್ಕಂಥ ಈ ಮಹಾ ಕುಂಭಮೇಳದ ಸಂದರ್ಭದಲ್ಲಿ ಎಲ್ಲವೂ ನಾಗಾ ಸಾಧುಗಳೇ ದರ್ಬಾರಾಗಿರುವಂಥ ಈ ಸಂದರ್ಭದ ಸುಸಂದರ್ಭದಲ್ಲಿ ಅದು ಅದೇ ಸಂದರ್ಭ 3-4 ನಕ್ಷತ್ರಗಳು ಒಂದೇ ಬಾರಿಗೆ ಸಂಗಮ ಆಗುವಂಥ ಸಂದರ್ಭದಲ್ಲಿ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಈ ಕಿಡಿಗೇಡಿಗಳು ಮಾಡುವಂಥ ಕುಚೋದ್ಯಗಳು ಒಂದಲ್ಲ ಎರಡಲ್ಲ. ಇಂಥ ಕುಚೋದ್ಯಗಳು ಇನ್ನು ಮುಂದಾದರೂ ನಿಲ್ಲಬೇಕು. ಇನ್ನು ಮುಂದೆ ಇಂಥ ಒಂದು ಘಟನೆಗಳು ಮರುಕಳಿಸಬಾರ್ದು. ಯಾವುದೇ ಧರ್ಮ ಆಗಲಿ ಗೌರವಿಸಬೇಕು. ಯಾವುದೇ ಮತ, ಯಾವುದೇ ಪಂಥ, ಯಾವುದೇ ಧರ್ಮ ಯಾರೇ ಆಗಲಿ ಒಬ್ಬರನ್ನೊಬ್ಬರು ಗೌರವಿಸಬೇಕು. ಒಂದು ಧರ್ಮವನ್ನು ಇನ್ನೊಂದು ಧರ್ಮ ಗೌರವಿಸಿದಾಗಲೇ ಅದಕ್ಕೆ ಸಿಗುವಂಥ ಮಾನ್ಯತೆ ನಮ್ಮ ಧರ್ಮಕ್ಕೂ ಸಿಗುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿನ ನಾವು ಗೌರವಿಸಿದ್ರೆ ಆ ವ್ಯಕ್ತಿ ಕೂಡ ನಮ್ಮನ್ನು ಗೌರವಿಸ್ತಾನೆ ಅನ್ನೋದಕ್ಕೆ ನಾವು ಕಾಣುವಂಥ ಗೌರವ, ನಾವು ಕೊಡುವಂಥ ಗೌರವದ ಮೇಲೆ ಅದು ನಿಲ್ತೈತೆ. ನಾವು ಎಲ್ಲ ಮತೀಯರನ್ನು, ಎಲ್ಲ ಧರ್ಮದವ್ರನ್ನ, ಎಲ್ಲ ಪಂಥದವ್ರನ್ನು ಗೌರವದಿಂದ ಕಾಣ್ತೀವಿ. ಅದೇ ರೀತಿ ನೀವು ಕಾಣ್ರಿ. ನಿಮ್ಮಲ್ಲೂ ಆ ದೊಡ್ಡ ಮನಸ್ಸು ಯಾಕೆ ಬರೋದಿಲ್ಲ? ಸಂಕುಚಿತ ಮನೋಭಾವನೆ ಬೇಡ ಅಂತ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳಿ ಎಲ್ಲರೂ.